ಇದು ಬನ್ನಿ ಪತ್ರೆ ನೋಡಿ, ಇದು ಕಾಣಿಸ್ತದೆ. ಇದು ಬನ್ನಿ ಪತ್ರೆ, ಬನ್ನಿ ಮರ ಇರುತ್ತೆ. ಇದನ್ನು ದಶಮಿ ದಿವಸ ಬನ್ನಿ ವೃಕ್ಷಕ್ಕೆ ಬೆಳಗಿನ ಜಾವ 5 ಗಂಟೆಗೆ ಹೋಗಿ ಪೂಜೆ ಮಾಡಿ, ಅದನ್ನು ಪ್ರದಕ್ಷಿಣೆ ಮಾಡಿ 9 ಆವರ್ತಿ ಇದು ತಗೊಂಡೋಗಿ ನಿಮ್ಮ ಮನೇಲಿ ಬೀರುವಿನಲ್ಲಿ ಪೆಟ್ಟಿಗೆಯಲ್ಲಿ ಇಟ್ಟರೆ ನಿಮ್ಮ ಮನೇಲಿ ಹಣಕಾಸು ನಿಲ್ಲಕ್ಕೆ ಸಾಧ್ಯತೆ ಇದೆ. ಮಾಡ್ಬೋದು, ಇದನ್ನು ಮಾಡಿ. ಹೆಂಗೆ ಸ್ತ್ರೀಯರೇನಾದ್ರು ಮೈಲಿಗೆ ಮುಟ್ಟಿದ್ರೆ, ಇಲ್ಲ ಅಕಸ್ಮಾತ್ ಸಾವು ಕಡೆ ಹೋಗಿ ಬಂದು ಯಾವುದೋ ಹೆಣ್ಮಕ್ಳು ಹೋಗಿ ಬಂದಾಗ ಮೈಲಿಗೆ ಸಿಕ್ಕರೆ ಇದು ಕಟ್ಟಾಗತ್ತೆ. ಮತ್ತೆ ದಶಮಿ ದಿವಸ ತರಬೇಕು.
ಇವರೇ ಅಭಿಷೇಕ ಮಾಡಿಸ್ತಾ ಇರೋರು ನೋಡಿ. ಅಭಿಷೇಕಕ್ಕೆಲ್ಲ ತಗೊಂಡು ಬಂದಿದ್ದಾರೆ.
ನೀವು ಕೋಮಲ ಬಲ್ ಬಲ್ ಲೈನಲ್ಲಿ ಇದ್ದಾರೆ. ನಾಗರಾಜ್ ಇದೆ, ಇದೆ, ಇದೆ.
ಹಾಂ.
ನಾವು ಪ್ರತಿ ವರ್ಷನೂ ಅಭಿಷೇಕ ಮಾಡಿಸ್ತೀವಿ. ಏನೋ ನಮಗೆ ಧನುರ್ಮಾಸದಲ್ಲಿ ಜನವರಿಲಿ ನಮಗೆ ಇಲ್ಲಿ.
ಧನುರ್ಮಾಸದಲ್ಲಿ.
ಏನೋ ಭಗವಂತ ನಮ್ಗೆ ಎಷ್ಟು ಸೇವೆ ಮಾಡಿಸ್ಕೊತವ್ರೆ, ನಮ್ಗೆ ಒಳ್ಳೇದ್ ಮಾಡ್ತಾವ್ರೆ, ಅದೊಂದು ನಂಬಿಕೆ. ಅಪ್ಪರೇ ವರ್ಷ ವರ್ಷ ಮಾಡ್ಕೊಡೋದು, ಅವ್ರು ಆಶೀರ್ವಾದ ಮಾಡ್ತಾರೆ ನಮ್ಗೆ.
ಅದೇ.
ಹಿರಿಯರ ಆಶೀರ್ವಾದನೇ ನಮ್ಗೆ.
ಹೌದು.
ಶ್ರೇಯಸ್ಸಲ್ವೇ?
ನೋಡಿ, ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಬೇಕು ಮಾಡ್ಕಪ್ಪ. ಹಾಲು ಮೊಸರು ಅಭಿಷೇಕದಲ್ಲೇ.